ಬಗಲಗುಡ್ಡದಲ್ಲಿ ಅಡಗಿತ್ತಾ ಬುರುಡೆ ರಹಸ್ಯ? ಬಗಲಗುಡ್ಡದಲ್ಲಿ ಬಯಲಾಗುತ್ತಾ ಬುರುಡೆ ರಹಸ್ಯ? ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಎದುರಾಗಿದೆ ಅಗ್ನಿ ಪರೀಕ್ಷೆ. ಇಲ್ಲಿ ನಿನ್ನೆ ದಿಢೀರ್ನೆ ಸ್ಪಾಟ್ ಚೇಂಜ್ ಮಾಡಿದಂತ ಅನಾಮಿಕ ಯಾಕೆ ಚೇಂಜ್ ಮಾಡ್ದ, ಏನ್ ಕತೆ, ಏನ್ ಬೆಳಕಿಗೆ ಬಂತು, ಏನು ಜ್ಞಾನೋದಯ ಆಯಿತು ಗೊತ್ತಿಲ್ಲ. ಇಲ್ಲಿ ನಿನ್ನೆ ದಿಢೀರ್ನೆ ಸ್ಪಾಟ್ ಒಂದ್ ಕಡೆ ಚೇಂಜ್ ಮಾಡ್ಬಿಡ್ತಾನೆ. ಬಗಲಗುಡ್ಡದಲ್ಲಿ ಸಿಕ್ಕಿದಂತ ಇಡೀ ದೇಹದ ಅಸ್ಥಿ ಪಂಜರ. ಯಾಕಂದ್ರೆ ನಿನ್ನೆ ನೋಡಿ ಅನಾಮಿಕ ಏಕಾಏಕಿಯಾಗಿ ಈ ಹದಿಮೂರು ಸ್ಪಾಟ್ಗಳನ್ನ ಏನು ತೋರಿಸಿದ್ರಲ್ಲ, ಆ ಹದಿಮೂರು ಸ್ಪಾಟ್ಗಳಿಗೆ ಹೋಗೋದಿಲ್ಲ. ಆ ಹದಿಮೂರು ಸ್ಪಾಟ್ಗಳನ್ನ ಬಿಟ್ಟು ಬಗಲಗುಡ್ಡಕ್ಕೆ ಎಂಟ್ರಿ ಕೊಡ್ತಾನೆ. ಬನ್ನಿ, ಇಲ್ಲಿ ಒಂದು ಅಸ್ಥಿ ಪಂಜರ ಇದೆ ತೋರಿಸ್ತೀನಿ ನಿಮಗೆ, ಬನ್ನಿ ಒಂದು ಅಸ್ಥಿ ಪಂಜರ ಇದೆ ನಿಮಗೆ ತೋರಿಸ್ತೀನಿ ಅನ್ನುವಂಥ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಎದುರಾಗಿದ್ದು ಅಗ್ನಿ ಪರೀಕ್ಷೆಯಲ್ಲಿ. ಏನಪ್ಪಾ ನಿನ್ನೆ ದಿಢೀರ್ನೆ ಸ್ಪಾಟ್ ಚೇಂಜ್ ಯಾಕೆ ಮಾಡ್ದ ಈ ಅನಾಮಿಕ? ಏನಾಗಿತ್ತು ಹಾಗಾದ್ರೆ? ಏನು ರಾತ್ರಿ ಇಡೀ ಯಾರಾದ್ರೂ ಬಂದು ಹೇಳ್ಬಿಟ್ರಾ, ಏನ್ ಕತೆ, ಕನಸಿನಲ್ಲಿ ಬಂದು ಹೇಳ್ಬಿಟ್ರಾ ಇಲ್ಲಿ ಅಸ್ಥಿ ಪಂಜರ ಇದೆ ಅಂತ ಹೇಳ್ಬಿಟ್ರಾ? ಹಾಗಾದ್ರೆ ಯಾಕ್ರಿ ಚೇಂಜ್ ಮಾಡ್ದ? ಯಾರದಕ್ಕೆ ಸೂಚನೆ ಕೊಟ್ರು ಇಲ್ಲಿ ಅಸ್ಥಿ ಪಂಜರ ಇದೆ ಅನ್ನುವಂಥದ್ದು? ಇದು ಎಲ್ಲ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದಿಷ್ಟು ಅಗ್ನಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಗಲಗುಡ್ಡದಲ್ಲಿ ಸಿಕ್ಕಿದಂತ ಇಡೀ ದೇಹದ ಅಸ್ಥಿ ಪಂಜರ, ಇಡೀ ದೇಹದ ಅಸ್ಥಿ ಪಂಜರ ಸಿಕ್ಕಂತ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ವರದಿ ಬರುತ್ತಲ್ಲ, ಹೌದಪ್ಪ, ಅವಾಗ ಅಸ್ಥಿ ಪಂಜರ ಬುರುಡೆ ಸಿಕ್ಕಂತ ಸಂದರ್ಭದಲ್ಲಿ ಇದು ಯಾರ್ದು, ಮಹಿಳೆದ ಪುರುಷಂದ, ಇದೆಲ್ಲವೂ ಕೂಡ ಪತ್ತೆ ಹಚ್ಚೋದಕ್ಕೆ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಸಾಕಷ್ಟು ನಿಯಮವಾಗಿ, ಸಾಕಷ್ಟು ನಿಯಮಬದ್ಧವಾಗಿ, ಕಾನೂನುಬದ್ಧವಾಗಿ ಪರೀಕ್ಷೆಯನ್ನ ಮಾಡ್ತಾರೆ. ಎಸ್ ಎನ್ ರೆಬಲ್ ಟಿವಿಯಲ್ಲಿ ಬಗಲಗುಡ್ಡ ಕಾಡಿನ ಸೀಕ್ರೆಟ್ ರಿವೀಲ್ ಆಗುತ್ತಾ? ಹಾಗಾದ್ರೆ ನೇತ್ರಾವತಿ ತೀರದ ಬಗಲಗುಡ್ಡ ಸೂಸೈಡ್ ಸ್ಪಾಟ್. ಎಸ್, ಯಾತ್ರಿಗಳನ್ನು ನಾನಾ ಕಾರಣಕ್ಕೆ ಇಲ್ಲಿಗೆ ಬಂದು ಸೂಸೈಡ್ ಮಾಡ್ಕೊಳ್ತಾ ಇರೋದು ಯಾಕೆ? ಅನೇಕ ದೇಹಗಳು ಈ ಗುಡ್ಡದಲ್ಲೇ ಕೊಳಿತು ಹೋಗಿರುವಂತಹ ಶಂಕೆ, ಕೊಳೆತು ಹೋಗ್ಬಿಟ್ಟಿದೆ ರೀ. ಇದೇ ಮೃತದೇಹ ದೇಹಗಳನ್ನ ಈಗಾಗ್ಲೇ ಕೊಲೆ ಎಂದು ಬಿಂಬಿಸಲಾಗ್ತಾ ಇದೆ. ಬಹಳಷ್ಟು ಇದೆ ರೀ, ಬಹಳಷ್ಟು ಇದೆ. ಯಾಕಂದ್ರೆ ಬಗಲಗುಡ್ಡ ಅಂತಂದಾಗ ಆ ಕಾಡಿನ ಸೀಕ್ರೆಟು ಸಂಪೂರ್ಣವಾಗಿ ರಿವೀಲ್ ಆಗುತ್ತಾ? ಬಗಲಗುಡ್ಡ ಅಂತಂದಾಗ ಅಲ್ಲಿರುವಂಥ ಜನರಾಗಿರ್ಬೋದು, ಸಾಕಷ್ಟು ಅಲ್ಲಿರುವಂಥ ಧರ್ಮಸ್ಥಳಕ್ಕೆ ಬರುವಂಥ ಭಕ್ತಾದಿಗಳಾಗಿರ್ಬೋದು, ಯಾರ್ಯಾರೋ ಹೋಗ್ತಾರೆ, ನೂರ ಎಂಟು ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ. ಅದನ್ನೆಲ್ಲವೂ ಕೂಡ ಗಮನದಲ್ಲಿ ಇಡಕ್ಕಾಗುತ್ತಾ ಅನ್ನುವಂಥ ಪೊಲೀಸ್ ಅಧಿಕಾರಿಗಳಿಗೆ. ಸೊ ನೋಡಿ, ಈ ಗುಡ್ಡಕ್ಕೆ ಯಾಕೆ ಬಂದ್ರು, ಏನ್ ಕತೆ, ಈ ಗುಡ್ನಲ್ಲಿ ಏನಿದೆ ಅಂಥದ್ದು. ಸೊ ಈ ಸೀಕ್ರೆಟ್ ಏನಿದೆ ಅಲ್ಲ, ಈ ಕಾಡಿನ ಸೀಕ್ರೆಟ್ ಸಂಪೂರ್ಣವಾಗಿ ಇವತ್ತೇ ರಿವೀಲ್ ಮಾಡ್ತಾರಾ ಎಸ್ ಐ ಟಿ ಅಧಿಕಾರಿಗಳು? ನೇತ್ರಾವತಿ ತೀರದ ಬಗಲಗುಡ್ಡ ಸೂಸೈಡ್ ಸ್ಪಾಟ್ ಆಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ ಸಾಕಷ್ಟು ಯಾತ್ರಿಗಳು ಬರ್ತಾರೆ, ನಾನಾ ಕಾರಣಕ್ಕೆ ಇಲ್ಲಿ ಬಂದು ಒಂದಿಷ್ಟು ಸೂಸೈಡ್ ಅನ್ನ ಮಾಡ್ಕೊಳ್ತಾರೆ. ನೋಡಿ, ಒಂದಿಷ್ಟು ಸಂಬಂಧಗಳಾಗಿರ್ಬೋದು, ಮನೆಯಲ್ಲಿ ಅಶಾಂತಿ ಆಗಿರ್ಬೋದು, ಸಾಕಷ್ಟು ತೊಂದರೆಗಳಾಗಿರ್ಬೋದು, ಸಾಲಬಾಧೆ ಆಗಿರ್ಬೋದು, ಇವೆಲ್ಲ ನಾನಾ ಕಾರಣಗಳಿರ್ತಾವ್ರಿ. ಯಾಕಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಒಂದೇ ಕಾರಣ ಅಂತ ಅಲ್ಲ.
ಒಂದೇ ಕಾರಣ ಅಂತ ಇಟ್ಕೊಳ್ಳೋದಲ್ಲ ಯಾರು ಕೂಡ. ಯಾಕಂದ್ರೆ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ರು, ಇಲ್ಲಿ ಬಂದು ಒಂದಿಷ್ಟು ಸಾವನ್ನಪ್ಪಿದ್ರೆ ಒಂದಿಷ್ಟು ಮುಕ್ತಿ ಸಿಗುತ್ತೆ ಅನ್ನುವಂಥ ರೀತಿಯಾಗಿ ಅದೂ ಕೂಡ ಇರಬಹುದಲ್ಲ, ಇಲ್ಲಿ ಅದೂ ಕೂಡ ಮಾಡ್ಕೊಳ್ತಾ ಇರ್ಬೋದಲ್ಲ. ಸುಸೈಡ್ ಯಾಕೆ ಮಾಡ್ಕೊಳ್ತಾ ಇದ್ದಾರೆ? ಅನೇಕ ದೇಹಗಳು ಗುಡ್ಡದಲ್ಲೇ ಕೊಳೆತ ಸ್ಥಿತಿಯಲ್ಲಿ ಪತ್ತೆ ಆಗಿರುವಂತಹ ಶಂಕೆ ಇದೆ ನೋಡಿ, ಶಂಕೆ ಇದೆ ಅಲ್ಲಿ. ಈ ಇದೇ ಮೃತದೇಹಗಳನ್ನ ಈ ಕೊಲೆ ಆಗಿದೆ ಅಂತ ಒಂದ್ ಕಡೆ ಬಿಂಬಿಸಲಾಗ್ತಾ ಇದೆ. ಯಾಕಂದ್ರೆ ಗುಡ್ಡದಲ್ಲಿ ಯಾರೂ ಕೂಡ ಬರಲ್ಲ, ನಿರ್ಜನ ಪ್ರದೇಶ, ಇಲ್ಲಿ ಕೊಲೆ ಮಾಡಿನೋ ಅಥವಾ ಏನಾದ್ರೂ ಮಾಡಿನೋ ತಂದು ಬಿಸಾಕಿದ್ರೆ ಯಾರೂ ಕೂಡ ಕೇಳೋದಿಲ್ಲ ಅನ್ನುವಂಥ ಭರವಸೆನ ಕೊಲೆಗಾರರಿಗೆ, ಏನೋ ಅವರಿಗೆ ಒಂದು ಹುಮ್ಮಸ್ಸ, ಏನು ಇದು, ಯಾರ್ರೀ ಯಾರು ಬರ್ತಾರೆ ಯಾರು ಕೇಳ್ತಾರೆ ಅನ್ನುವಂಥ ಒಂದು ಇದ. ಕಾನೂನಿಗೆ ಹಾತ್ ಬೋತ್ ಲಂಬೆ ಹೇ, ಎಸ್ ಕಾನೂನಿಗೆ ಹಾತ್ ಬೋತ್ ಲಂಬೆ ಅಂತಾರಲ್ಲ, ನಿಜಕ್ಕೂ ಕೂಡ ಕಾನೂನು ಸರ್ಕಾರ ಆಗಿರ್ಬೋದು, ಕಾನೂನು ಆಗಿರ್ಬೋದು, ಯಾರು ಬಿಟ್ಟರೂ ಕೂಡ ಕಾನೂನು ಬಿಡೋದಿಲ್ಲ ರೀ. ನೂರು ವರ್ಷ ಒಲಿ, ಇನ್ನೂರು ವರ್ಷ ಒಲಿ, ಅಲ್ಲಿಯವರೆಗೂ ಬದುಕಿದ್ರೆ ನೋಡೋಣ. ಯಾಕಂದ್ರೆ ಐವತ್ತು ವರ್ಷ ಎಪ್ಪತ್ತು ವರ್ಷ ಬದುಕೋದ್ರಲ್ಲೇ ಭಾಳ ಕಠಿಣ ಇದೆ. ಅಂಥದ್ರಲ್ಲಿ ಇನ್ನು ಈ ಮೃತ ಮೃತದೇಹಗಳಿದಾವಲ್ಲ, ಸಂಪೂರ್ಣವಾಗಿ ಕೊಲೆ ಆಗಿರುವಂಥ ಬಿಂಬಿಸ್ತಾ ಆಗಿರುವಂಥದ್ದು. ಇನ್ನು ಮತ್ತೊಂದು ಕಡೆ ಧರ್ಮಸ್ಥಳ ಎಸ್ ಐ ಟಿ ಕಾರ್ಯಾಚರಣೆ ಬಿಗ್ ಸುದ್ದಿ ಇದು. ನಿನ್ನೆ ಬಗಲುಗುಡ್ಡದ ಕಾಡಿನಲ್ಲಿ ಇಡೀ ದೇಹದ ಅಸ್ಥಿ ಪಂಜರ ಪತ್ತೆ ಆಗಿತ್ತು. ಧರ್ಮಸ್ಥಳದ ಕಾಡಲ್ಲಿ ಸಿಕ್ಕ ಅಸ್ಥಿ ಪಂಜರ ಅಸಲಿಯತ್ತೇನು? ಹಾಗಾದ್ರೆ ಬಗಲುಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರ ದೂರುದಾರ ಹೂತಿಟ್ಟಿದ್ದಲ್ಲ, ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಂತ ವ್ಯಕ್ತಿಯ ಅಸ್ಥಿ ಪಂಜರ ಅದು. ಭೂಮಿಯ ಮೇಲ್ಭಾಗದಲ್ಲೇ ಕೊಳೆತಂತ ಶವ ಅವಶೇಷಗಳಲ್ಲಿ ಒಂದಿಷ್ಟು ಪತ್ತೆ ಆಗಿದೆ ನೋಡಿ. ಆತ್ಮಹತ್ಯೆ ಸಹಜವಾಗಿ ನಾವು ಹೇಳ್ತಾ ಇದ್ವಿ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಆತ್ಮಹತ್ಯೆ ಆಗಿದೆ, ವ್ಯಕ್ತಿಯ ಒಂದು ಅಸ್ಥಿ ಪಂಜರ ಸಿಕ್ತಲ್ಲ, ಇದು ದೂರುದಾರ ಹೇಳಿರುವಂತ ಅಸ್ಥಿ ಪಂಜರ ಅಲ್ಲ ಅದು. ಯಾಕಂದ್ರೆ ನಿನ್ನೆ ಬಗಲಗುಡ್ಡದ ಕಾಡಿನಲ್ಲಿ ಇಡೀ ದೇಹ ಅಸ್ಥಿ ಪಂಜರ ಪತ್ತೆ ಆಯಿತು. ಧರ್ಮಸ್ಥಳದ ಕಾಡಿನಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಅಸಲಿಯತ್ತೇನು ಇದು? ಬಗಲಗುಡ್ಡದಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ದೂರುದಾರ ಹೂತಿಟ್ಟಿದ್ದಲ್ಲ ಇದು, ದೂರುದಾರ ಹೂತಿಟ್ಟಿದ್ದೇ ಅಲ್ಲ ಇದು, ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಂತ ವ್ಯಕ್ತಿ ಅಸ್ಥಿ ಪಂಜರ ಅದು. ಭೂಮಿಯ ಮೇಲ್ಭಾಗದಲ್ಲೇ ಕೊಳೆತ ಸ್ಥಿತಿಯಲ್ಲಿ ಒಂದಿಷ್ಟು ಶವ ಪತ್ತೆ ಆಗುತ್ತೆ, ಅವಶೇಷಗಳ ಒಂದಿಷ್ಟು ಪತ್ತೆ ಆಗುತ್ತೆ. ಸೊ ಏನೆಲ್ಲ ಬೆಳವಣಿಗೆ ಆಗಬಹುದ್ರಿ? ಬಹಳಷ್ಟು ಜನ ಮಾತಾಡ್ಕೊಳ್ತಾ ಇದ್ರು, ಏನೇ ಆಗ್ಬೋದು, ಏನ್ ಕತೆ ಏನೆಲ್ಲ. ಯಾಕಂದ್ರೆ ಧರ್ಮಸ್ಥಳ ಎಸ್ ಐ ಟಿಗೆ ಒಂದಿಷ್ಟು ಕಾರ್ಯಾಚರಣೆ ಬಿಗ್ ಸುದ್ದಿ ಅಂತ ಹೇಳ್ಬೋದು. ನಿನ್ನೆ ಬಗಲುಗುಡ್ಡದಲ್ಲಿ ಕಾಡಲ್ಲಿ ಇಡೀ ದೇಹ ಅಸ್ಥಿ ಪಂಜರ ಪತ್ತೆ ಆಯ್ತಲ್ಲ, ಅದಕ್ಕೆ ಬೆಳವಣಿಗೆ ಏನಾಗಬಹುದು, ಯಾವ ರೀತಿಯಾಗಿ ಎಫ್ ಎಸ್ ಎಲ್ ಅಧಿಕಾರಿಗಳು ಒಂದಿಷ್ಟು ಆ ಪತ್ತೆ ಹಚ್ಚಬಹುದು, ಏನ್ ಕತೆ ವ್ಯಕ್ತಿ ಅನ್ನೋದನ್ನ ಈಗಾಗಲೇ ಆ ಹೇಳಿದ್ದಾರೆ. ಸೊ ಈ ವ್ಯಕ್ತಿ ಎಲ್ಲಿಂದ, ಧರ್ಮಸ್ಥಳದ ಮೂಲತದವನ ಅಥವಾ ಬೆಳತಂಗಡಿ ಗ್ರಾಮ ಗ್ರಾಮ ಠಾಣೆಯ ವ್ಯಕ್ತಿನ, ಆ ಭಾಗದ ವ್ಯಕ್ತಿನ, ಯಾವ ಗ್ರಾಮ ಠಾಣೆಗೆ, ಗ್ರಾಮಸ್ಥರಿಗೆ, ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ವ್ಯಕ್ತಿ ಇವನು, ಏನು ಇದೆಲ್ಲವೂ ಕೂಡ ಬೆಳಕಿಗೆ ಬರುತ್ತೆ. ಯಾಕಂದ್ರೆ ಧರ್ಮಸ್ಥಳದ ಕಾಡಿನಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಅಸಲಿಯತ್ತೇನು ಇದರದು, ಯಾಕೆ ಅಲ್ಲೇ ಸಿಕ್ತು, ಏನ್ ಕತೆ, ಯಾಕೆ ಅಲ್ಯಾಕೆ ಹೋಗಿದ್ದ, ಅಲ್ಲೇ ಹೋಗಿ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಇವೆಲ್ಲವೂ ಕೂಡ ಪತ್ತೆ ಹಚ್ಚಬೇಕಾಗುತ್ತೆ. ಯಾಕಂದ್ರೆ ಸಹಜ ಸಾವ ಅಥವಾ ಯಾರಾದರೂ ಕೂಡ ಕೊಲೆ ಮಾಡಿ ಹಾಕಿದ್ರ, ಈ ರೀತಿಯಾದಂಥ ಪ್ರಶ್ನೆಗಳನ್ನ ಸಹಜವಾಗಿ ಹುಟ್ಟುತ್ತೆ. ಯಾಕಂದ್ರೆ ವ್ಯಕ್ತಿ ಅಂತಂದಾಗ ಒಂದಿಷ್ಟು ನೂರ ಎಂಟು ಟೆನ್ಷನ್ಗಳಿರುತ್ತೆ. ಅದ್ರ ಮಧ್ಯದಲ್ಲಿ ಅವನು ಸಾವನ್ನಪ್ಪಿದಾನ ಅಥವಾ ಮನೆಯಲ್ಲಿ ಇರುವಂತಹ ಸಮಸ್ಯೆನ, ಅಥವಾ ಈ ವ್ಯಕ್ತಿ ಏನಾದರೂ ಸಾಕ್ಷ್ಯದಾರ ಆಗಿದ್ನಾ, ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ಹುಟ್ಟುತ್ತೆ ಇಲ್ಲಿ. ಸೊ ಸಾಕ್ಷಿದಾರ ಆಗಿರೋದ್ರಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡ, ಈ ಈ ರೀತಿಯಾದಂಥದ್ದು ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ ಅಥವಾ ಕೊಲೆ ಮಾಡಿದ್ರ, ಆತ್ಮ ರೀತಿಯ ಆತ್ಮಹತ್ಯೆ ರೀತಿಯಾಗಿ ಒಂದ್ ಕಡೆ ಬಿಂಬಿಸಕ್ ಹೋಗ್ಬಿಟ್ರ, ಇವೇ ಈ ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳನ್ನ ಸಹಜವಾಗಿ ಅಲ್ಲಿರುವಂಥದ್ದು ಮಾಡ್ತಾ ಇರುವಂಥದ್ದು ಅಲ್ಲಿ ಹುಟ್ಟುತ್ತಾ ಇರೋ ಅದೇ ರೀತಿ ಪ್ರಶ್ನೆಗಳು ಅದೇ ರೀತಿಯಾಗಿ ಹುಟ್ಟುತ್ತಾ ಇದೆ ರೀ. ನೋಡಿ, ಬಿಗಿದುಕೊಂಡು ಆತ್ಮಹತ್ಯೆ ಏನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರಲ್ಲ, ಅದಕ್ಕೆ ವ್ಯಕ್ತಿ ಅಸ್ಥಿ ಪಂಜರ ಸಿಕ್ಕಿದೆ. ಭೂಮಿ ಮೇಲ್ಭಾಗದಲ್ಲೇ ಒಂದಿಷ್ಟು ಕೊಳೆತ ಶವಗಳು ಅವಶೇಷಗಳಲ್ಲಿ ಒಂದಿಷ್ಟು ಪತ್ತೆ ಆಗಿರುವಂಥದ್ದು, ಕೊಳೆತ ಸ್ಥಿತಿಯಲ್ಲೇ, ಸುಮ್ ಸುಮ್ಮನೆ ಏನಿಲ್ಲ. ಎಸ್, ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ನೇಣು ಹಗ್ಗದ ಜೊತೆಗೆ ಒಂದಿಷ್ಟು ಸಿಕ್ಕಂತ ಪುರುಷನೊಬ್ಬ ಮೃತದೇಹ. ಎಸ್, ನೇಣು ಹಗ್ಗದ ಜೊತೆಗೆ ಸುಮ್ ಸುಮ್ಮನೆ ಅವನು ಸಿಗ್ಲಿಲ್ಲ. ನೇಣು ಏನು ಹಾಕೊಂಡಿದ್ದಲ್ಲ, ನೇಣು ಹಾಕೊಂಡಿದ್ನಲ್ಲ, ಅದೇ ಹಗ್ಗದ ಜೊತೆ ಆ ಪುರುಷ ಒಬ್ಬ ಸಿಗ್ತಾನೆ. ಮೃತದೇಹದ ಅಸ್ಥಿ ಪಂಜರದ ಜೊತೆಗೆ ಪುರುಷನ ಉಡುಪುಗಳ ಹಗ್ಗ ಪತ್ತೆ ಆಗುತ್ತೆ. ನೋಡಿ ಇಲ್ಲಿ ಅಸ್ಥಿ ಪಂಜರದ ಜೊತೆಗೆ ಪುರುಷನ ಉಡುಪು ಹಗ್ಗ ಬಗ್ಗೆಯೂ ಕೂಡ ಒಂದಿಷ್ಟು ಪತ್ತೆ ಆಗುತ್ತೆ. ಒಂದೂವರೆ ವರ್ಷದ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡಿರುವಂತ ಶಂಕೆ. ಬರೀ ಒಂದೂವರೆ ವರ್ಷ, ಬಹಳ ದಿವಸ ಆಗಿಲ್ಲ, ಹತ್ತು ವರ್ಷನೋ ಇಪ್ಪತ್ತು ವರ್ಷನೋ ಆಗಿಲ್ಲ. ಇಲ್ಲಿ ಒಂದೂವರೆ ವರ್ಷದ ಹಿಂದೆನೆ ಆತ್ಮಹತ್ಯೆ ಮಾಡಿಕೊಂಡಿರುವಂತ ಶಂಕೆ. ಮುಸುಕುದಾರಿ ದೂರುದಾರ ಹೇಳಿದ್ದ ಸ್ಥಳದಲ್ಲೇ ಸಿಕ್ಕಿಲ್ಲ ಅಸ್ಥಿ ಪಂಜರ. ಭೂ ಮೇಲ್ಭಾಗದಲ್ಲೇ ಬಿದ್ದಿದ್ದಂತಹ ಅಪರಿಚಿತ ವ್ಯಕ್ತಿಯ ಶವದ ಅಸ್ಥಿ ಪಂಜರ ಇದು. ಒಂದೂವರೆ ವರ್ಷದ ಹಿಂದೆ ಆತ್ಮಹತ್ಯೆ ಆಗಿರುವಂತ ಬಗ್ಗೆ ಒಂದಿಷ್ಟು ಅಂದಾಜಿಸಲಾಗ್ತಾ ಇದೆ. ಯಾಕಂದ್ರೆ ಈ ಸಿಕ್ಕಿರುವಂತಹ ಅಸ್ಥಿ ಪಂಜರ ಇದೆಯಲ್ಲ, ನೇಣು ಬಿಗಿದುಕೊಂಡು ಆ ಸಾವನ್ನಪ್ಪಿರುವಂಥದ್ದು, ಒಂದ್ ಕಡೆ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥದ್ದು ಇದು. ಅದರ ಜೊತೆಗೆ ಅಲ್ಲಿ ಹಗ್ಗವು ಕೂಡ ಸಿಕ್ಕಿರುವಂಥದ್ದು. ಹಗ್ಗವು ಕೂಡ ಸಿಕ್ಕಿದೆ ಅಂತಂದಾಗ ಹೌದಪ್ಪ, ಇವನು ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ, ಏನಾಗಿತ್ತು, ಏನು ಸಮಸ್ಯೆಗಳಾಗಿತ್ತು, ಏನಾದ್ರೂ ಅಂಥದ್ದು ಏನಾದ್ರೂ ಅಲ್ಲಿ ಕಂಡಿದ್ನಾ, ಸೊ ಇವನಿಗೆ ಏನಾದ್ರೂ ಒತ್ತಡ ಇತ್ತ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ರೀತಿಯಾಗಿ? ಯಾಕಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳೋದು ಅಂತಂದ್ರೆ ಒಂದು ಜೀವ ತನ್ಗೆ ತಾನೇ ತಕ್ಕೊಳ್ಳೋದು ಅಂತಂದ್ರೆ ಮೆಂಟಲಿ ಬಹಳ ಪ್ರಿಪೇರ್ ಆಗಿಬಿಟ್ಟಿರ್ಬೇಕು. ಅದಕ್ಕೆ ಸುಮ್ ಸುಮ್ಮನೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಯಾರಿಗೂ ಕೂಡ ಧೈರ್ಯ ಸಾಲೋದಿಲ್ಲ ರೀ. ಆತ್ಮಹತ್ಯೆ ಮಾಡಿಕೊಳ್ಳೋದು ತಮ್ಮ ಜೀವವನ್ನ ಕುಡಿಯುವಂಥದ್ದು ಅಂತ ಇರುತ್ತಲ್ಲ, ಅದಕ್ಕೆ ಬಹಳ ಧೈರ್ಯ ಬೇಕಾಗುತ್ತೆ. ಯಾಕಂದ್ರೆ ಈ ಶವ ಸಿಕ್ಕಂತ ಸಂದರ್ಭದಲ್ಲಿ, ಈ ಅಸ್ಥಿಪಂಜರ ಸಿಕ್ಕಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಎಫ್ ಎಸ್ ಎಲ್ ಅಧಿಕಾರಿಗಳು ತನಿಖೆಯನ್ನ ಮಾಡಬಹುದು? ಯಾಕಂದ್ರೆ ಒಂದೂವರೆ ವರ್ಷ ಅಷ್ಟೇ ಆಗಿರುವಂಥದ್ದು. ಹೌದಪ್ಪ, ಒಂದು ಹದಿನೈದು ವರ್ಷ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎಲ್ಲಾದ್ರೂ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆಗಿತ್ತು ಅಂತಂದಾಗ ಹೌದು ಏನಾಗಿತ್ತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಪರಿಶೀಲನೆ ಮಾಡಬೇಕಾಗುತ್ತೆ, ಸುದೀರ್ಘ ಬಾಕಿ. ಯಾಕಂದ್ರೆ ಈಗ ಒಂದೂವರೆ ವರ್ಷ ಅಷ್ಟೇ ಅಲ್ವಾ, ಒಂದೂವರೆ ವರ್ಷದ ಸಿಕ್ಕಿರುವಂತಹ ಅಸ್ಥಿ ಪಂಜರವನ್ನ ಎಫ್ ಎಸ್ ಎಲ್ ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನ ಮಾಡಬಹುದು, ಎಫ್ ಎಸ್ ಎಲ್ ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆಯನ್ನ ಮಾಡಬಹುದು, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾದಂಥ ತನಿಖೆಯನ್ನ ಮಾಡಬಹುದು? ಯಾಕಂದ್ರೆ ಇಲ್ಲಿ ದೂರುದಾರ ತೋರಿಸಿದಂತ ಸ್ಪಾಟ್ನಲ್ಲಿ ಸಿಕ್ಕಿದ್ದಲ್ಲ ಇದು. ಬಗಲುಗುಡ್ಡದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ದೂರುದಾರ ತೋರ್ಸಕ್ ಹೋಗಿದ್ನಲ್ಲ, ಆ ಸಂದರ್ಭದಲ್ಲಿ ಇದು ಸಿಕ್ಕಿರುವಂಥದ್ದು. ಸುಮ್ ಸುಮ್ಮನೆ ನಾವು ಏನಂತಿರ್ತೀವಿ, ಹೌದಪ್ಪ ಹೌದು ಏನೇ ಆಗಿರುತ್ತೆ ಇದು.